ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇವತ್ತಿನ ದಿವಸ ಅದು ಬಹಳ ಕಡಿಮೆ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ.
ಅದಕ್ಕೆ ಸಂಪನ್ ನೋಡಿ ನೋಡಿ ಸಂಪನ್ಮೂಲದ ಕೊರತೆ ಅನೇಕ ತೆರಿಗೆಗಳನ್ನು, ವ್ಯಾಟ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಅದನ್ನೆಲ್ಲ ವಸೂಲಿ ಸರಿಯಾಗಿ ಮಾಡಿದರೆ ಎಲ್ಲದಕ್ಕೂ ಹಣ ಇದೆ. ಹಣ ಇಲ್ಲದಂತೇಳಿ ನಾನು ಹಣಕಾಸಿನ ಮಂತ್ರಿಯಾಗಿ ಕೆಲಸ ಮಾಡಿದ್ದು. ಸರಿಯಾದಂಥ ಆಡಳಿತ ಮಾಡಿದರೆ, ಪರಿಣಾಮಕಾರಿಯಾಗಿ ತೆರಿಗೆ ಸು ಕಾನೂನುಗಳನ್ನು ಅನುಷ್ಠಾನ ಮಾಡಿದರೆ ಎಲ್ಲದಕ್ಕೂ ಹಣ ಇದೆ. ನಾನು ಹೇಳೋದು, ನಾನು ಇದನ್ನು ಒಪ್ಪುವುದಿಲ್ಲ, ಹಣಕ್ಕೆ ಹಣ ಇಲ್ಲ, ಕೊರತೆ ಇದೆ, ಯಾವುದಕ್ಕೂ ಕೊರತೆ ಇರೋದಿಲ್ಲ, ಎಲ್ಲ ಕಾರ್ಯಕ್ರಮಗಳು ಹಣ ಇದೆ. ನಾನು ಎಮ್ ಎಲ್ ಎ ಇದು ಹಣಕಾಸಿನ ಮಂತ್ರಿ ಇರುವಾಗ ಐ ಟಿಯಲ್ಲಿ ಎಲ್ಲ ಇರ್ತದೆ. ನಿಮಗೆ ಖರ್ಚು ಮಾಡ್ತೀರಾ, ಹಣ ಇದೆ. ಖರ್ಚು ಮಾಡದವರಿಗೆ ಹಣ ಇಲ್ಲ. ಲಂಚ ಮಾಡುವವರಿಗೆ ಈ ಲಂಚದ್ದು ಎಷ್ಟು ಕೊರತೆ ಆಗ್ತಾಯಿದೆ, ಅದನ್ನೆಲ್ಲ ನಿಂತು ನಿಲ್ಲಿಸಿಬಿಟ್ರೆ ಎಲ್ಲದಕ್ಕೂ ಹಣ ಇದೆ, ಸಂಪನ್ಮೂಲ ಇದೆ. ಈ ರೀತಿ ಆಡಳಿತ ಮಾಡಲಿಕ್ಕೆ ಕಲಿಬೇಕು ಜನ ಅಷ್ಟೇ. ಆಯಿತು ಸಾಕು.
ಈಗ ಲಂಚ ಅಂದ ತಕ್ಷಣ ನಿಮ್ಗೊಂದು ಮಾತು ಹೇಳ್ತೀನಿ ಸರ್.
ಹ್ಞೂ ಗ್ಯಾರಂಟಿ ಗ್ಯಾರಂಟಿಯನ್ನು ಇಲ್ಲ ಇಲ್ಲ ಗ್ಯಾರಂಟಿಯ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬಾರ್ದು.
ಹಿಂದೆ ಒಂದು ವಾಲ್ಮೀಕಿ ಹೇಳ್ತಾರೆ, ಬಿಜೆಪಿ ಅವ್ರು ಹೇಳ್ತಾರೆ.
ಈ ದೇಶದಲ್ಲಿ ಹಂಗರ್ ಇಂಡೆಕ್ಸ್ ಇದೆ, ನೋಡಿದ್ದೀರಾ? ಬ ವರ್ಲ್ಡ್ ಇಂಡೆಕ್ಸ್, ಅದರಲ್ಲಿ ನಮ್ಮ ಸ್ಥಾನ ಏನಿದೆ? ಅತಿ ಕೆಳಗಿನ ಹಂತದಲ್ಲಿದೆ. ಆದ್ದರಿಂದ ಹಸಿವಿನಿಂದ ಹಸಿವಿನಿಂದ ಜನ ಈ ರಾಷ್ಟ್ರವನ್ನು ಮುಕ್ತ ಮಾಡಬೇಕು. ಅದೇ ಪ್ರಕಾರ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ನಾವು we are in the lowest, ಜನಗಳನ್ನು ಸಂತೋಷವಾಗಿಡಬೇಕು. ಆದ್ದರಿಂದ ಅನೇಕ ರೀತಿಯಲ್ಲಿ ಈ ಗ್ಯಾರಂಟಿಗಳು ಈ ರೀತಿಯ ಅಸಮತೋಲನ ಏನಿದೆ, ಏರು ತಗ್ಗಿದೆ, ಅದನ್ನು ಸರಿಪಡಿಸತಕ್ಕಂಥ ಕೆಲಸವನ್ನು ಈ ಗ್ಯಾರಂಟಿಗಳು ಮಾಡ್ತದೆ. ಗ್ಯಾರಂಟಿಗಳ ಅದನ್ನು ಅರಿತುಕೊಂಡೇ ಈಗಿನ ಮೋದಿಯವರು ಕೂಡ ಆ ಗ್ಯಾರಂಟಿಗಳನ್ನು ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಎಷ್ಟು ಗ್ಯಾರಂಟಿ ಕೊಟ್ಟಿದ್ದಾರೆ, ನಾವು ಮಾಡಿದ ಗ್ಯಾರಂಟಿಗಳನ್ನು ಅವರೇ ಅನೇಕ ರಾಜ್ಯಗಳಲ್ಲಿ ಅನುಷ್ಠಾನ ಮಾಡಲಿಲ್ವ? ಆದ್ದರಿಂದ ಇದರ ಬಗ್ಗೆ ರಾಜಕೀಯ ಇಲ್ಲಿ ಬಿ ಜೆ ಪಿಯವರು ಮಾಡ್ತಾರೆ, ಆದರೆ ಬಿ ಜೆ ಪಿ ರಾಜ್ಯದಲ್ಲಿ ಅವರು ಗ್ಯಾರಂಟಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದ್ದರಿಂದ ಅದರ ಅನುಷ್ಠಾನಕ್ಕೆ ಹೋಗದೆ ಬಡತನದ ಹಸಿವಿನ ನಿವಾರಣೆಗಾಗಿ, ಬಡತನದ ನಿವಾರಣೆಗಾಗಿ, ರೈತರ ಒಂದು ಬವಣೆಯನ್ನು ಹೋಗಲಾಡಿಸತಕ್ಕಂಥ ಅನೇಕ ಕೆಲಸ ನಾವು ಮಾಡ್ತೇವೆ. ಗ್ಯಾರಂಟಿ ಅದರಲ್ಲಿ ಒಂದು.